ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ಜನ ವಿರೋಧಿ ನೀತಿಯನ್ನು ಖಂಡಿಸಿ ಸ್ಲಂ ಜನಾಂದೋಲನ ಕರ್ನಾಟಕ ರಾಜ್ಯ ಸಂಘಟನೆ ಇಂದು ದಾವಣಗೆರೆ ಜಿಲ್ಲಾಧಿಕಾರಿಯವರ ಕಚೇರಿಯ ಮುಂಭಾಗದಲ್ಲಿ ಪ್ರತಿಭಟನೆಯನ್ನು ನಡೆಸಲಾಯಿತು. ಈ ಪ್ರತಿಭಟನೆಯಲ್ಲಿ ಸುಮಾರು ಐನೂರಕ್ಕೂ ಹೆಚ್ಚು ಮಹಿಳೆಯರು ಭಾಗವಹಿಸಿದರು. ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದಂಥ ಎಲ್ಲ ಮಹಿಳೆಯರು ಕೂಲಿ ಕಾರ್ಮಿಕ ವರ್ಗಕ್ಕೆ ಸೇರಿದಂಥವರು. ಕೇಂದ್ರ ಸರ್ಕಾರ ಸಿಲಿಂಡರ್ ಬೆಲೆ ಏರಿಕೆ ಹಾಗೂ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಯನ್ನು ಮಾಡಿರುವಂಥದ್ದು ಜೊತೆಗೆ ತಂದೆಯಂತೆ ಮಗ ಎಂಬುವಂತೆ ರಾಜ್ಯ ಸರ್ಕಾರ ದಿನಸಿ ಪದಾರ್ಥಗಳ ಬೆಲೆ ಏರಿಕೆ ಮಾಡಿರುವುದನ್ನು ಎಲ್ಲ ಕೂಲಿ ಕಾರ್ಮಿಕ ಮಹಿಳೆಯರು ದಿನನಿತ್ಯದ ವಸ್ತುಗಳನ್ನು ಖರೀದಿಸಲು ಪರಿತಪಿಸುವಂತಹ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿರುವ ರಾಜಕೀಯ ಪಕ್ಷಗಳು ಹಾಗೂ ನಾಯಕರುಗಳ ವಿರುದ್ಧ ಜಿಲ್ಲಾಧಿಕಾರಿಯವರಿಗೆ ಮನವಿಯನ್ನು ನೀಡಿದರು. ಹಾಗೂ ಈ ಸಂದರ್ಭದಲ್ಲಿ ಎಲ್ಲ ಮಹಿಳೆಯರು ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ದೇಶದ ಜನತೆಗೆ ನೀಡಿರುವಂತಹ ಕೊಡುಗೆಗಳು, ಜನರು ನಿದ್ದೆಗೆಡಿಸ್ತಾ ಇರುವುದು, ದುಡಿದು ತಿನ್ನುವ ಕೈಗಳಿಗೆ ಬೆಲೆ ಏರಿಕೆಯ ಒತ್ತಡವನ್ನು ಅನುಭವಿಸುವಂತೆ ಮಾಡಿ ತಮ್ಮ ಗಂಡಂದಿರು ದುಡಿದು ಕೂಲಿ ಐನೂರು ರೂಪಾಯಿ ಸಂಬಳದಲ್ಲಿ ಅರ್ಧದಷ್ಟು ಪೆಟ್ರೋಲ್ ಖರ್ಚಿಗೆ ಬಳಸ್ತಾ ಇರುವ ವಿಚಾರವನ್ನು ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವರಿಕೆ ಮಾಡಿಕೊಟ್ರು. ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರ ದಿನೇ ದಿನೇ ಬೆಲೆ ಏರಿಕೆ ಆಗ್ತಿರುವ ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಜನರಿಗೆ ಮಾಡಿರುವ ಗಾಯಕ್ಕೆ ರಾಜ್ಯ ಸರ್ಕಾರ ಬರೆ ಹಾಕುವ ಕೆಲಸ ಮಾಡ್ತಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಹಾಲಿನ ಬೆಲೆ ಏರಿಕೆ, ವಿದ್ಯುತ್ ದರ ಏರಿಕೆ, ಕೆಎಸ್ಆರ್ಟಿಸಿ ಬಸ್ ಟಿಕೆಟ್ ದರ ಏರಿಕೆ, ಕೇಂದ್ರ ಸರ್ಕಾರದ ಎಲ್ಲ ಬೆಲೆ ಏರಿಕೆಯ ಜೊತೆಗೆ ರಾಜ್ಯ ಸರ್ಕಾರದ ಬೆಲೆ ಏರಿಕೆಯೂ ಸೇರಿ ನಾಡಿನ ಜನರು, ಅದರಲ್ಲೂ ಕೆಳಮಟ್ಟದ ಹಾಗೂ ಸಾಮಾನ್ಯ ಜನರು ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಲುಕಿದಂತಾಗಿದೆ. ಹಾಗಾಗಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ರಾಜಕೀಯ ಪಕ್ಷಗಳು, ರಾಜಕೀಯ ನಾಯಕರು ಬೆಲೆ ಏರಿಕೆಯನ್ನು ನಿಲ್ಲಿಸಿ, ಏರಿಸಿರುವ ಬೆಲೆಯನ್ನು ಇಳಿಸಿ ಯಥಾಸ್ಥಿತಿ ಕಾಯ್ದುಕೊಳ್ಳುವಂತೆ ಕ್ರಮ ತೆಗೆದುಕೊಳ್ಳಬೇಕು. ಬಡವರ, ಕೂಲಿ ಕಾರ್ಮಿಕರ ಜೀವನವನ್ನು ಸರಿದೂಗಿಸುವ ರೀತಿ ಬೆಲೆಗಳನ್ನು ನಿಗದಿಪಡಿಸಬೇಕು ಅಂತ ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತ ಎಲ್ಲ ಮಹಿಳೆಯರು ಒಕ್ಕೊರಲಿನಿಂದ ಮನವಿಯನ್ನು ಮಾಡಿಕೊಂಡರು.
ರೂಪಾಯಿ ಮಾತ್ರ ಕೊಡುತ್ತೆ. ಇದು ಸರಿನಾ? ಅವ್ರೇನು ಅವ್ರೇನು ಒಂದೂವರೆ ಲಕ್ಷ ಕೊಡ್ತಾರಲ್ಲ, ಅದಕ್ಕೆ ಜಿ ಎಸ್ ಟಿನಾರ ಹಾಕೊಳ್ಳಿ, ಇನ್ನೊಂದು ಯಾವ್ದಾರ ಎಸ್ ಟಿನಾರ ಹಾಕೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ, ಅದು ವ್ಯವಸ್ಥೆ. ನೀವು ರಾಜ್ಯ ಸರ್ಕಾರದ ನೀಡ್ತಕ್ಕಂಥ ಐದು ಲಕ್ಷಕ್ಕೆ ಮತ್ತೆ ಸ್ವತಃ ದುಡಿದು ಫಲಾನುಭವಿಗಳು ಕಟ್ತಕ್ಕಂಥ ಒಂದು ಲಕ್ಷಕ್ಕೆ, ಒಟ್ಟಾರೆ ಆರು ಲಕ್ಷಕ್ಕೆ ನೀವು ಜಿ ಎಸ್ ಟಿ ವಸೂಲಿ ಮಾಡ್ತೀರಲ್ಲ, ಎಂತ ಪಾಪದ ಕೆಲಸ ಇದು. ಅವರು ಕೂಲಿ ನಾಲಿ ಮಾಡಿ ಕೂಡಿಟ್ಟು ಕೊಡ್ತಕ್ಕಂಥ ಒಂದು ಲಕ್ಷಕ್ಕೂ ಕೂಡ ನೀವು ಜಿ ಎಸ್ ಟಿಯನ್ನ ವಸೂಲಿ ಮಾಡ್ತೀರಲ್ಲ, ನಿಮ್ಮಂತ ಪಾಪಿಷ್ಟು ಈ ಭೂಮಿ ಮೇಲೆ ಯಾರಾದ್ರೂ ಸಿಗ್ತಾರ? ಇಂಥ ಪಾಪದ ಕೆಲಸನ ನೀವು ಮಾಡ್ತಾ ಇದ್ದೀರಲ್ಲ, ಯಾವ ಮುಖ ಇಟ್ಕೊಂಡು ಹೊರದೇಶದಲ್ಲಿ ನಾನೇ ವಿಶ್ವಕ್ಕೆ ಗುರು ಅಂತ ಹೇಳ್ಕೊಂತಿದ್ದೀರಲ್ಲ, ಇದರಂತ ಅಪಹಾಸ್ಯ ಇನ್ನೊಂದಿಲ್ಲ ಅಂತಕ್ಕಂಥದನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದ್ರ ಜೊತೆಗೆ ತಮಗೆಲ್ಲ ಗೊತ್ತಿದೆ, ಯಾವುದೇ ಒಂದು ಬೆಲೆ, ಅದರಲ್ಲಿ ಗ್ಯಾಸ್, ಪೆಟ್ರೋಲ್, ಡೀಸೆಲ್ ಬೆಲೆಗಳು ಹೆಚ್ಚಾಗಬೇಕಾದ್ರೆ ಕಚ್ಚಾ ತೈಲದ ಬೆಲೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಹೆಚ್ಚಾಗಬೇಕು. ಆದ್ರೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲದ ಬೆಲೆ ಕುಸಿದಿದೆ. ಆಗಲೂ ಕೂಡ ನೀವು ಗ್ಯಾಸ್ ಪ್ರತಿನಿತ್ಯ ಉಪಯೋಗಿಸ್ತಕ್ಕಂಥ ನಮ್ಮ ಬಡವರು ಅದನ್ನ ಬಳಸ್ತಕ್ಕಂಥ ವಸ್ತು ಯಾವ್ಯಾವ ಅಂದ್ರೆ, ಮೊದಲನೇದು ಗ್ಯಾಸ್, ಆ ಎರಡನೇದು ಈಗ ಎಲ್ಲಿಗಾರ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಉಪಯೋಗಿಸ್ತಕ್ಕಂಥದ್ದು ಮೋಟರ್ ಬೈಕ್ಗಳು, ಸಣ್ಣ ಸಣ್ಣ ಪುಟ್ಟ ವೆಹಿಕಲ್ಗಳು. ಆ ವೆಹಿಕಲ್ಗಳಿಗೆ ನೀವು ಸಾಧ್ಯವಾದ್ರೆ ಏನ್ ದೊಡ್ಡ ದೊಡ್ಡವ್ರದ್ದೇನು ಮನ್ನಾ ಮಾಡ್ತಾ ಇದ್ದೀರಲ್ಲ ಕೇಂದ್ರ ಸರ್ಕಾರದವ್ರೆ, ಅದನ್ನ ನೀವು ಬಿಟ್ಟು ಇವ್ರಿಗೆ ಈ ಮನ್ನಾ ಮಾಡ್ಬೇಕು. ನೀವು ನೀವು ಮನ್ನಾ ಮಾಡೋದು ಮನೆ ಹಾಳಾಗಿ ಹೋಗ್ಲಿ, ನೀವು ಮಾಡಿದ್ದೇನೋ ನೋಡಿ. ಸಿಲಿಂಡರ್ ಬೆಲೆನ ಇದ್ದಕ್ಕಿದ್ದಂಗೆ ಕಚ್ಚಾ ಬೆಲೆ ಕಡಿಮೆ ಆದ್ರೂ ಕೂಡ ಐವತ್ತು ರೂಪಾಯಿನ ಜಾಸ್ತಿ ಮಾಡಿದ್ರಿ. ನಿಮ್ಗೆ ಎಂತ ಪುಣ್ಯ ಬರುತ್ತೆ ಕೇಂದ್ರ ಸರ್ಕಾರದವ್ರೆ. ಆಮೇಲೆ ಡೀಸೆಲ್ ಪೆಟ್ರೋಲ್ ರೇಟನ್ನ ಎರಡು ರೂಪಾಯಿ ಜಾಸ್ತಿ ಮಾಡಿದ್ರಿ. ಇನ್ನು ಯಾವ ಪುರುಷಾರ್ಥಕ್ಕೋಸ್ಕರ ಮಾಡಿದ್ರಿ ಅಂದ್ರೆ ನಿಮ್ಮ ಉದ್ದೇಶ ಒಂದೇ ಒಂದು, ಏನಾದ್ರೂ ಮಾಡಿ ಈ ದೇಶದಲ್ಲಿ ಬದುಕ್ತಕ್ಕಂಥ ಕೊಳಗೇರಿ ನಿವಾಸಿಗಳು ಮತ್ತು ಬಡವರ ಬಗ್ಗರಿಗೆ ಈ ದೇಶದಿಂದಲೇ ಹೊರಗೆ ಹಾಕ್ಬೇಕಂತಲ್ಲ, ಅವರ ಬದುಕನ್ನ ಹಟ್ಟಹಾಸ ಮಾಡಿ ಅವರಿಗೆ ತೊಂದರೆ ಮಾಡಿ ಅವ್ರು ಬದುಕಲೇಬಾರದು ಅಂತಕ್ಕಂಥ ಏನಾದ್ರೂ ಹುನ್ನಾರ ನಡೆಸಿದಿರಾ? ಅದನ್ನಾದ್ರೂ ಹೇಳಿ. ಇನ್ನು ನಿಮಗೆ ನಾವು ಕೃತಜ್ಞರಾಗಿರ್ತೇವೆ. ಯಾಕೆಂದ್ರೆ ನಮ್ಮ ಬದುಕನ್ನೇ ಮೂರಾ ಬಟ್ಟೆ ಮಾಡ್ಲಿಕ್ಕೆ ಕೊಟ್ಟಿರ್ತಕ್ಕಂಥ ನೀವು ನಮ್ಮನ್ನೇನು ಉಳಿಸ್ಲಾರಿ. ನಾವು ನೋಡ್ತಾ ಇದ್ದೇವೆ, ನಾವ್ ಯಾರು ಬಡವರು ಬಗ್ಗರು ಉಳಿಲಾರು ಅಂತ ಪರಿಸ್ಥಿತಿಯನ್ನ ನೀವು ಏರ್ತಾ ಇದ್ದೀರಿ. ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ರಲ್ಲ, ಮಾತೆತ್ತಿದ್ರೆ ಧರ್ಮದ ಬಗ್ಗೆ ಮಾತಾಡ್ತಕ್ಕಂಥ ನೀವು, ಮಾತೆತ್ತಿದ್ರೆ ನ್ಯಾಯದ ಬಗ್ಗೆ ಮಾತಾಡ್ತಕ್ಕಂಥ ನೀವು, ಈ ದೇಶದ ಅಭಿವೃದ್ಧಿ ಬಗ್ಗೆ ಮಾತಾಡ್ತಕ್ಕಂಥ ನೀವು, ದೇಶ ಅಂದ್ರೆ ಯಾರು ಸ್ವಾಮಿ? ದೇಶದಲ್ಲಿರ್ತಕ್ಕಂಥ ಬಡವರು ಮತ್ತೆ ಎಲ್ಲರೂ ಕೂಡ ಈ ದೇಶ, ನೀವೊಬ್ಬರೇ ಅಲ್ಲ ದೇಶ. ಆ ಬಡವರು ಚೆನ್ನಾಗಿ ಬದುಕಿದ್ರೆ ಈ ದೇಶ ಅಭಿವೃದ್ಧಿ ಆಗಿದೆ ಅಂತ ಹೇಳ್ಬೋದು. ನೀವ್ಯಾರೋ ಸ ನೂರಾರು ಕೋಟಿ ನೂರಾರು ಕೋಟಿ ಗಂಟ್ಲೆ ನೀವು ಮನ್ನಾ ಮಾಡ್ತಕ್ಕಂಥ ಜನ ಹತ್ತಾರು ಕೋಟಿಯ ಸವಲತ್ತನ್ನು ಕೊಟ್ರೆ ನಾವು ಬದುಕ್ ಬಿಡ್ತೇವೆ. ನಮ್ಮ ಬದುಕನ್ನ ನೀವು ಕಟ್ಕೊಡೋದು ಬೇಡ. ನಾವೇನು ಕಷ್ಟಪಟ್ಟು ದಿನನಿತ್ಯ ಕೂಲಿ ನಾಲಿ ಮಾಡಿ ಏನು ಬದುಕ್ತಾ ಇದ್ದೇವೆ, ನಮಗೆ ಬದುಕಲಿಕ್ಕೆ ಅವಕಾಶ ಮಾಡಿಕೊಡಿ. ಏನು ಕಚ್ಚಾ ತೈಲದ ಬೆಲೆ ಕಡಿಮೆ ಆದಾಗ ನೀವು ಕಡಿಮೆ ಮಾಡಬೇಕಾಗಿತ್ತು. ಅದು ಯಾವ ಕಾನೂನು ನಿಮ್ಮಲ್ಲಿ, ಅದು ಎಂತ ಪರಿಣಿತರು ನಿಮ್ಮಲ್ಲಿ ಇದಾರ ಗೊತ್ತಿಲ್ಲ. ನೀವು ಜಾಸ್ತಿ ಮಾಡ್ತಾ ಹೋಗ್ತೀರಿ. ಈ ರಾಜ್ಯದ ಬಿಜೆಪಿಯ ಅಧ್ಯಕ್ಷ ಅನ್ನೋರು ಮಾತಾಡ್ತಾರೆ, ಮಾತಾಡ್ತಕ್ಕಂಥ ಸಂದರ್ಭದ ವಿಡಿಯೋದಲ್ಲಿ ಅವರು ಮೀಡಿಯಾಕ್ಕೆ ಬಂದಾಗಲೇ ಮಾತಾಡ್ತಾರೆ, ಕಚ್ಚಾ ತೈಲದ ಬೆಲೆ ಏರಿಕೆ ಆಗಿದೆ ಅಂತ. ಹಂಗಾರೆ ನಿಮ್ಮ ಯೋಗ್ಯತೆ ಏನು, ನಿಮ್ಮ ಕ್ವಾಲಿಫಿಕೇಶನ್ ಏನು, ನಿಮ್ಮ ಅನುಭವ ಏನು? ನೀವು ಮುಂದೆ ನಾನು ರಾಜ್ಯ ಆಳ್ತೀನಿ ಅಂತ ಹೊರಟಿದಿರಲ್ಲ, ನೀವು ಬಡವರ ಬಗ್ಗೆ ಇರ್ತಕ್ಕಂಥ ಕಳಕಳಿ ಏನು? ನೀವು ಕೇಂದ್ರ ಸರ್ಕಾರಕ್ಕೆ ಬೆನ್ನತ್ತಿ ಸಾ ನೀವು ಮಾಡ್ತಕ್ಕಂಥದ್ದು ನಿಮ್ಮ ಸರ್ಕಾರದವ್ರಿಗೆ ಹೇಳ್ಬೇಕು, ಕಡಿಮೆ ಮಾಡಿ.
ಆಮೇಲೆ ನೀವು ಉದ್ಯೋಗವನ್ನ, ಲಕ್ಷಾಂತರ ಉದ್ಯೋಗವನ್ನ ಹಾಳು ಮಾಡಿದ್ರಿ. ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ದವರು ಇವತ್ತು ಉದ್ಯೋಗವನ್ನ ಹಾಳು ಮಾಡಿದ್ರಿ. ಇದು ನಿಮಗೆ ದೇವ್ರು ಒಳ್ಳೇದ್ ಮಾಡ್ತಾನ? ಮುಂದಿನ ದಿನಗಳಲ್ಲಿ ನೀವೇನ್ ಮೊನ್ನೆ ಬಂದಿದ್ರಲ್ಲ, ಆದ್ರೆ ಹತ್ತು ಪರ್ಸೆಂಟ್ ನಿಮ್ಗೆ ಗೆಲ್ಲಲ್ಲ. ಯಾಕಂದ್ರೆ ಈಗ ಎಲ್ರು ಎಚ್ಚೆತ್ಕೊಂಡ್ಬಿಟ್ಟಿದ್ದೇವೆ. ಯಾರು ಯಾರ್ಯಾರು ಕೂಲಿ ನಾಲಿ ಮಾಡಿ ಬದುಕ್ತಾರೋ, ಯಾರು ಕೊಳಗೇರಿನಲ್ಲಿ ಬದುಕ್ತಾ ಇದ್ದಾರೋ, ಯಾರು ಮಧ್ಯವರ್ಗದಲ್ಲಿ ಇವನ್ನೆಲ್ಲ ಕಷ್ಟವನ್ನು ಅನುಭವಿಸಿ ನಾವು ಬದುಕ್ತಾ ಇದ್ದೀವೋ, ನಾವೆಲ್ಲರೂ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಇನ್ಮೇಲೆ ಪಕ್ಷ ವಿಚಾರ ಇಲ್ಲ, ನಿಮ್ಮ ನೀತಿ ನಿಯಮಗಳು ಇವೆಲ್ಲ ಬರೇ ಸುಳ್ಳು ಅನ್ನೋದು ನಮಗೆ ಗೊತ್ತಾಗಿದೆ. ಹಾಗಾಗಿ ದಯಮಾಡಿ ಈಗಲೂ ಹೇಳ್ತೇವೆ, ಈ ದಿನನಿತ್ಯ ಅಗತ್ಯ ಬೆಲೆಗಳನ್ನ, ಊಟಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಬೆಲೆಗಳನ್ನ, ಬೇಯಿಸ್ತಕ್ಕಂಥ ಬೆಲೆ, ಉಪಯೋಗಿಸ್ತಕ್ಕಂಥ ಸಾಮಗ್ರಿಗಳನ್ನ, ಮತ್ತೆ ನಮಗೆ ಏನು ಇವತ್ತು ನೀವು ನೀಡ್ತಾ ಇದ್ದೀರಿ ಅದನ್ನು ನಮ್ಮ ಬಡವರಿಗೋಸ್ಕರ.
ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ಡೀಟೇಲ್ಸ್ ಎಲ್ಲ.
ಈ ಸಂದರ್ಭದಲ್ಲಿ ಆನಂದಪ್ಪ ಎಸ್ಎಲ್, ಬಿಬಿಜಾನ್, ಗೀತಮ್ಮ, ಮಂಜುಳಾ, ರೇಣುಕಮ್ಮ, ಯಲ್ಲಮ್ಮ, ಜಮ್ಶೀದ್ ಬಾನು, ಆಶ್ಮಾ, ರಾಮಚಂದ್ರ ಎಚ್, ನಿರ್ಮಲಾ, ಜ್ಯೋತಿ, ರಾಜೇಶ್ವರಿ, ರೇಷ್ಮಾ ಇತರರು ಉಪಸ್ಥಿತರಿದ್ದರು. ವರದಿ L Tippesh, Karnataka Power News one, Harihara.